ಸೆಪ್ಟೆಂಬರ್ ಇಪ್ಪತ್ತೈದರಿಂದ ಅಕ್ಟೋಬರ್ ಎರಡರವರೆಗೆ ಭಾರತ್ ಸ್ವಚ್ಛತಾ ಈ ಸೇವಾ ಕಾರ್ಯಕ್ರಮದಡಿ ಮಂಡ್ಯ ನಗರದ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ಸಹಯೋಗದಲ್ಲಿ ಸಾರ್ವಜನಿಕರಲ್ಲಿ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸುವ ಜಾಗೃತಿ ಅರಿವು ಜಾಥಾ ಶುಕ್ರವಾರ ಮಧ್ಯಾಹ್ನ ಒಂದು ಗಂಟೆಯಲ್ಲಿ ನಡೆಯಿತು. ಸ್ವರ್ಣಸಂದ್ರ ಬಡಾವಣೆಯಿಂದ ಮೈಶುಗರ್ ವೃತ್ತದವರೆಗೆ ಮೆರವಣಿಗೆ ಜಾಥಾ ನಡೆಸಿ ನಂತರ ಮಾನವ ಸರಪಳಿ ರಚಿಸಿ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿದರು. ಈ ಸಂದರ್ಭ ಸಂಸ್ಥೆಯ ತರಬೇತುದಾರರು ಹಾಗೂ ಪ್ರಾಚಾರ್ಯರಾದ ಆರ್ ನಾಗಾನಂದ್, ಆಡಳಿತಾಧಿಕಾರಿ ಆರ್ ನಾರಾಯಣ್, ಕಚೇರಿ ಅಧೀಕ್ಷಕರಾದ ಪಿ ಉದಯಕುಮಾರಿ, ಪ್ರಭಾರ ತರಬೇತಿ ಅಧಿಕಾರಿ ಯುಎಸ್ ಉಮೇಶ್, ಕಿರಿಯ ತರಬೇತಿ ಅಧಿಕಾರಿಗಳಾದ S N Paramesh, Y K Jayashree, M A Subhash, S Anitha, Manjula, J Anjan Kumar, R V Prasanna, A Lokesh, Pratima Basavaraju ಹಾಜರಿದ್ದರು.
ಕೈಗಾರಿಕಾ ತರಬೇತಿ ಸಂಸ್ಥೆ ಮಂಡ್ಯ ಇವರಿಂದ ಭಾರತ ಸ್ವಚ್ಛತಾ ಈ ಕಾರ್ಯಕ್ರಮದ ಅಂಗವಾಗಿ ನಾವು ಇಪ್ಪತ್ತೈದರಿಂದ ಈ ತಿಂಗಳು ಇಪ್ಪತ್ತೈದರಿಂದ ಮುಂದಿನ ತಿಂಗಳು ಎರಡರವರೆಗೆ ನಿರಂತರವಾಗಿ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದು, ಆ ಸ್ವಚ್ಛತಾ ಕಾರ್ಯಕ್ರಮವನ್ನು ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಜೊತೆಗೆ ನಮ್ಮ ಸಂಸ್ಥೆಯ ಸುತ್ತಮುತ್ತ ಸ್ವಚ್ಛತೆಯನ್ನು ಕಾಪಾಡುವುದರ ಜೊತೆಗೆ ಆ, ಪರಿಸರದಲ್ಲಿ ಪರಿಸರವನ್ನು ಯಾವ ರೀತಿ ಉಳಿಸಬೇಕು, ಬೆಳೆಸಬೇಕು, ಹಾಗೆ ವನವನ್ನು ಬೆಳೆಸಬೇಕು ಅನ್ನುವಂಥ ಅರಿವನ್ನು ಜನರಲ್ಲಿ ಜಾಗೃತಿಯನ್ನು ಮೂಡಿಸಲಿಕ್ಕೆ ನಮ್ಮ ಸಂಸ್ಥೆಯಿಂದ ನಮ್ಮ ತರಬೇತಿದಾರರು, ವಿದ್ಯಾರ್ಥಿಗಳ ಜೊತೆಗೂಡಿ ಹಾಗೂ ಸಿಬ್ಬಂದಿ ಜೊತೆ ಸೇರಿ ನಾವು ಒಂದು ವಾರಗಳ ಕಾಲ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಸಾರ್ವಜನಿಕರು ಸಹಕರಿಸಿ ಇದರ ಬಗ್ಗೆ ತಿಳುವಳಿಕೆಯನ್ನು ಮೂಡಿಸಿ ನಮ್ಮ ಪರಿಸರವನ್ನು ನಾವು ರಕ್ಷಿಸಿದ್ದೇ ಆದಲ್ಲಿ ಅದು ನಮ್ಮನ್ನು ರಕ್ಷಿಸುತ್ತದೆ. ಈಗ ಬರ್ತಾ ಇರುವಂಥ ನಮ್ಮ ಏನು ವೈರಸ್ ರೋಗಗಳಿವೆ, ಆ ರೋಗಗಳನ್ನು ತಡೆಗಟ್ಟಬಹುದು. ಮುನ್ನೆಚ್ಚರಿಕೆಯಿಂದಾಗಿ ನಾವೆಲ್ಲವನ್ನು ನಮ್ಮ ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೊಂಡ್ರೆ ನಮ್ಮ ಭಾರತವನ್ನು ಸ್ವಚ್ಛವಾಗಿಟ್ಟಂಗೆ. ಒಬ್ಬರಿಗೊಬ್ಬರು ಅರಿವು ಮೂಡಿಸಿ ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರೆಲ್ಲರೂ ಭಾಗಿಯಾಗಬೇಕಂತೇಳಿ ಈ ಮೂಲಕ ನಮ್ಮ ಸಂಸ್ಥೆ.